ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ದೀರ್ಘಗದ್ಯವಾದಂತಹ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿದಂತೆ ನಿಮ್ಮ ಸೆಕೆಂಡ್ ಟೆಸ್ಟಿಗೆ ಕೇಳಬಹುದಾದಂತಹ ಅಧ್ಯಾಯ ಏಳು, ಎಂಟು ಮತ್ತು ಒಂಬತ್ತು ಅಧ್ಯಾಯಗಳು, ಈ ಮೂರು ಅಧ್ಯಾಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಒಂದು ಅಂಕದ ಪ್ರಶ್ನೋತ್ತರಗಳು, ಒಂದು ಅಂಕದ ಪ್ರಶ್ನೋತ್ತರಗಳು ಅಂದರೆ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಆದರೆ ನಾನು ಇಲ್ಲಿ ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಅದರ ಒಂದು ಉತ್ತರವನ್ನು ನೋಡ್ಬಿಟ್ಟು ಆಯ್ಕೆಗೆ ಪ್ರಶ್ನೋತ್ತರಗಳನ್ನು ಉತ್ತರಿಸ್ಬೋದು. ಮೊದಲನೆಯ ಒಂದು ಪ್ರಶ್ನೆ, ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಹೆಸರೇನು ಅಂತ ಇದೆ. ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಹೆಸರು ಖಾನ್ ಸಾಹೇಬರು. ನಿರೂಪಕರ ಪ್ರಕಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಕರ್ತವ್ಯ ಯಾವುದು ಅಂತ ಕೇಳಿದರೆ, ನಿರೂಪಕರ ಪ್ರಕಾರ ಊರನ್ನು ಸ್ವಚ್ಛವಾಗಿಡೋದು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆದಂತಹವರ ಕರ್ತವ್ಯ ಆಗುತ್ತೆ. ಟೆಲಿಫೋನ್ ಕಂಬದ ಮೇಲೆ ಮೃತನಾದಂತಹ ಲೈನ್ಮನ್ ಯಾರು ಅಂತಂದರೆ, ಟೆಲಿಫೋನ್ ಕಂಬದ ಮೇಲೆ ಮೃತನಾದಂತಹ ವ್ಯಕ್ತಿ ಲೈನ್ಮನ್ ತಿಪ್ಪಣ್ಣ. ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರವನ್ನು ಹೂಡಿದರು? ಉತ್ತರ, ಟೆಲಿಫೋನ್ ಸಿಬ್ಬಂದಿ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನವರ ವಿರುದ್ಧ ಮಿಂಚಿನ ಮುಷ್ಕರವನ್ನು ಹೂಡ್ತಾರೆ. ಯಾವ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ದರು? ಬೀದಿ ನಾಯಿಗಳ ನಿರ್ಮೂಲನೆಯ ವಿಷಯವನ್ನ ಪ್ರಸ್ತಾಪಿಸಬೇಕು ಅಂತ ಹೇಳ್ಬಿಟ್ಟು ಮೀಟಿಂಗಿಗೆ ಹೋಗಿರ್ತಾರೆ. ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಸೂಚಿಸಿದರು? ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ನಾಗರಾಜನಿಗೆ, ಫಾರೆಸ್ಟ್ ನಾಗರಾಜರಿಗೆ ಸೂಚಿಸ್ತಾರೆ. ಹಾಗೆ ಮುಂದಿನದು ಎರಡು ಅಂಕದ ಪ್ರಶ್ನೋತ್ತರಗಳು. ಆನೆಯೇ ತಿಪ್ಪಣ್ಣನ ಸಾವಿಗೆ ಕಾರಣವೆಂದು ದುರ್ಗಪ್ಪ ಹೇಳಿದಾಗ ನಿರೂಪಕರ ಪ್ರತಿಕ್ರಿಯೆ ಏನು ಅನ್ನುವಂಥದ್ದು. ಉತ್ತರ, ಆನೆಯೇ ತಿಪ್ಪಣ್ಣನ ಸಾವಿಗೆ ಕಾರಣ ಅಂತ ಹೇಳ್ಬಿಟ್ಟು ದುರ್ಗಪ್ಪ ಹೇಳಿದಾಗ ನಿರೂಪಕರು, ಅದೇನು ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡ್ಕೊಂಡಿರುವಂತಹ ಆನೆಗೂ ಕತೆ ಕಟ್ಟೋದಲ್ಲಯ್ಯ, ಬದುಕೋ ಹಾಗೆ ಇಲ್ಲ, ಯಾರೋ ಬಾಯಿಲ್ದವರು ಬದುಕೋಂಗೇ ಇಲ್ವಾ ಈ ಪ್ರಪಂಚದಲ್ಲಿ ಅಂತ ಅವರು ಪ್ರತಿಕ್ರಿಯಿಸ್ತಾರೆ. ಡ್ರೈವರ್ ಅಬ್ಬಾಸ್, ಕ್ಲೀನರ್ ಕೃಷ್ಣರ ಸಾವಿಗೆ ಕಾರಣಗಳೇನು ಅಂತ ಕೇಳಿದರೆ, ಡ್ರೈವರ್ ಅಬ್ಬಾಸ್ಗೆ ಲಾರಿ ಓಡಿಸುವಾಗ ಎರಡು ದಮ್ ಬೀಡಿ ಏಳುವಂತಹ ಆಸೆ ಆಗುತ್ತೆ. ಕ್ಲೀನರ್ ಕೃಷ್ಣನಿಗೆ ಸ್ಟೇರಿಂಗ್ ಹಿಡಿದಿರಲು ಹೇಳ್ತಾನೆ, ಆದರೆ ವಜ್ರಮುಷ್ಟಿಯಲ್ಲಿ ಹಿಡಿದಿದ್ದರಿಂದ ಲಾರಿ ಮರದ ಕಡೆ ನುಗ್ಗಿತು. ಕಡಿ ಬಿಡಿಯಲ್ಲಿ ಅಬ್ಬಾಸ್ಗೆ ಬ್ರೇಕ್ ಹಾಕಬೇಕು ಅಂತ ಹೊಳಿಲೇ ಇಲ್ಲ. ಲಾರಿ ಮರಕ್ಕೆ ಡಿಕ್ಕಿ ಹೊಡೆದು ಹಿಂದುಗಡೆ ಇದ್ದ ಅಪಾರ ತೂಕ ತೂಕದ ಮರದ ದಿಮ್ಮಿಗಳು ಕ್ಯಾಬಿನ್ ಮುರಿದು ಮುನ್ನುಗ್ತವೆ. ಮರಕ್ಕೂ ದಿಮ್ಮಿಗಳಿಗೂ ನಡುವೆ ಸಿಕ್ಕಿದ್ದಂತಹ ಡ್ರೈವರ್ ಅಬ್ಬಾಸ್, ಕ್ಲೀನರ್ ಕೃಷ್ಣ ಇಬ್ಬರು ಅಲ್ಲೇ ಸತ್ತೋದ್ರು. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣವಲ್ಲವೆಂದು ಕೃಷ್ಣೇಗೌಡರಿಗೆ ಏಕೆ ಹೇಳಲಾಗಲಿಲ್ಲ ಅಂದರೆ, ಲಾರಿಯಲ್ಲಿ ಬರ್ತಾ ಇದ್ದಂತಹ ಕಳ್ಳಮಾಲನ್ನ ಶಿವೇಗೌಡರ ಸಾಮಿಲಿನಲ್ಲಿ ಅನ್ಲೋಡ್ ಮಾಡಲು ಆನೆಯೊಂದಿಗೆ ವೇಲಾಯುಧ ಆ ರಾತ್ರಿ ಸಾಮಿಲ್ನಲ್ಲೇ ಕಾಯ್ತಾ ಇದ್ದೆ. ಆದರೆ ಈ ವಿಷಯ ಹೇಳಿ ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣ ಅಲ್ಲ ಅಂತ ಯಾರಿಗೂ ಹೇಳುವಂತೆ ಇರಲಿಲ್ಲ. ಏಕೆಂದರೆ ಅದು ಎಲ್ಲ ಕಳ್ಳ ವ್ಯವಹಾರ ಆಗ್ಬಿಟ್ಟಿರುತ್ತೆ. ಮುಂದಿನದು ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣನ ಸಾವಿನ ಸಂದರ್ಭವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣ ಬೆಳಗ್ಗೆ ಎಕ್ಸ್ಚೇಂಜ್ ಬಳಿಗೆ ಬಂದಾಗ ನುಗ್ಗೇಹಳ್ಳಿ ಕಡೆಯ ಆಫ್ ಲೈನ್ಗಳು ಡೆಡ್ ಆಗಿವೆ ಅಂತ ಹೇಳ್ಬಿಟ್ಟು ಮೇಂಟೆನೆನ್ಸ್ ಅವರು ಹೇಳಿ ಕಳಿಸ್ತಾರೆ. ಊರಿನಿಂದ ಸಾಕಷ್ಟು ದೂರದಲ್ಲಿದ್ದ ಹದಿನೇಳನೆಯ ಕಂಬದ ಜಂಕ್ಷನ್ ಬಾಕ್ಸ್ ಪರಿಶೀಲನೆ ಮಾಡಿ ಯಾವ್ಯಾವ ಲೈನು ಡೆಡ್ ಆಗಿವೆ ಅಂತ ತಿಳಿಬೇಕು ಅಂತ ಹೇಳ್ಬಿಟ್ಟು ಅವನ ಕಂಬ ಹತ್ತಿದ. ಮೂವತ್ತು ನಲವತ್ತು ತಂತಿಗಳ ತೊಡಕಿನೊಳಗೆ ನುಸುಳಿ ತಿಪ್ಪಣ್ಣ ಜಂಕ್ಷನ್ ಬಾಕ್ಸ್ ಬಿಚ್ಚಿ ಸ್ಕ್ರೂ ಡ್ರೈವರ್ನಲ್ಲಿ ಎಂಥದನ್ನೋ ಮೀಟ್ತಾ ಇರಬೇಕಾದ್ರೆ ಇದ್ಕಿದ್ದಂತೆ ಅಲ್ಲೇ ಸತ್ತು ಹೋಗ್ತಾನೆ. ಮುಂದಿನದು ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ ಅಂತ ಕೇಳಿದರೆ ಉತ್ತರ, ಲೋಡು ಲಾರಿ ಬಿಟ್ಕೊಂಡು ಬರ್ತಾ ಇದ್ದಂತಹ ಅಬ್ಬಾಸ್ಗೆ ಇದ್ಕಿದ್ದಾಗೆ ಎರಡು ದಮ್ ಬೀಡಿ ಎಳೆಯುವಂತಹ ತೆವಲು ಅಂದರೆ ಆಸೆ ಶುರುವಾಗುತ್ತೆ. ಕ್ಲೀನರ್ ಕೃಷ್ಣನಿಗೆ ಚೂರು ಸ್ಟೇರಿಂಗ್ ಹಿಡಿ ಬೀಡಿ ಹತ್ತಿಸ್ಕೊಂತೀನಿ ಎಂದ ಅವನ ಕೈಗೆ ಸ್ಟೇರಿಂಗ್ ಕೊಟ್ಟ. ಜೇಬಿನಿಂದ ಬೀಡಿ ತೆಗೆದು ಬಾಯಿಗಿಟ್ಟು ಬೆಂಕಿ ಕಡ್ಡಿ ಗೀರಿ ಒಂದಮ್ ಎಳೆದು ಅದ್ರ ಹೊಗೆಯಲ್ಲೇ ಊದಿ ಕಡ್ಡಿ ನಂದಿಸಿ ತಲೆ ಎತ್ತಿ ಎದುರು ನೋಡಿದರೆ ಲಾರಿ ಎದುರು ಮರದ ದೊಡ್ಡ ಕಾಂಡ ಒಂದು ನೇರವಾಗಿ ನುಗ್ತದೆ. ಆದರೂ ಕೈ ಮೀರಿಲ್ಲ ಅಂತ ಹೇಳ್ಬಿಟ್ಟು ಏ ಕೃಷ್ಣ ಸ್ಟೇರಿಂಗ್ ಬಿಡೋ ಎಂದು ಕೂಗಿ ಸ್ಟೇರಿಂಗಿಗೆ ಕೈ ಹಾಕಿ ಲಾರಿ ಮೂತಿಯನ್ನು ದಾರಿ ಕಡೆ ತಿರುಗಿಸ್ಲಾ ಯತ್ನಿಸ್ತಾನೆ. ಸ್ಟೇರಿಂಗ್ ಅಲ್ಲಾಡದಂತೆ ವಜ್ರಮುಷ್ಟಿಯಲ್ಲಿ ಹಿಡಿದಿದ್ರಿಂದ ಗಡಿಬಿಡಿಯಲ್ಲಿ ನಿಸ್ಸಹಾಯಕನಾಗಿ ಬ್ರೇಕ್ ಹಾಕಬೇಕು ಅಂತ ಹೊಳಿಲೇ ಇಲ್ಲ. ಗಡಿಬಿಡಿಯಲ್ಲಿ ನಿಸ್ಸಹಾಯಕನಾಗಿ ಒದ್ದಾಡ್ತಾ ಇದ್ದಂತಹ ಅಬ್ಬಾಸ್ಗೆ ಲಾರಿ ಮರಕ್ಕೆ ಡಿಕ್ಕಿ ಹೊಡೆದ ಕೂಡಲೇ ಹಿಂದುಗಡೆ ಇದ್ದಂತಹ ಅಪಾರ ತೂಕದ ಮರದ ದಿಮ್ಮಿಗಳು ಕ್ಯಾಬಿನ್ ಮುರಿದು ಮುನ್ನುಗ್ತವೆ. ಮರಕ್ಕೂ ದಿಮ್ಮಿಗಳಿಗೂ ನಡುವೆ ಸಿಕ್ಕಿದ್ದಂತಹ ಇಬ್ಬರು ಅಲ್ಲೇ ಸತ್ತೋಗ್ತಾರೆ. ಮುಂದಿನದು ತನ್ನ ಆನೆಯ ಬಗ್ಗೆ ಕೃಷ್ಣೇಗೌಡರಲ್ಲಿ ಬೇಸರ ಮೂಡಲು ಕಾರಣವೇನು ಅಂತ ಇದೆ. ಕೃಷ್ಣೇಗೌಡರ ಆನೆಯಿಂದ ತನ್ಗಾಗ್ತಾ ಇರುವಂತಹ ಕಿರುಕುಳಕ್ಕೆ ರೋಸಿ ಹೋಗ್ಬಿಟ್ಟಿದ್ದ. ಹಿಂದೊಮ್ಮೆ ಮನೆಗೆ ಲಕ್ಷ್ಮಿ ಬಂದ ಹಂಗಾಯ್ತು ಅಂತ ಹೇಳ್ತಿದ್ರವರೆಲ್ಲ ಈಗ ಅದಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿ ಯೋಚಿಸುವಂತಾಗ್ಬಿಡ್ತು. ಊರಿನಲ್ಲಿ ನಡೆಯುವಂತಹ ಎಲ್ಲ ಅಹಿತಕರವಾದಂತಹ ಘಟನೆಗಳಿಗೆ, ದುರಂತ, ಅನಾಹುತ, ಸಾವುಗಳಿಗೆ ಆನೆಯೇ ಕಾರಣ ಅನ್ನುವಂತಾಗ್ಬಿಟ್ಟಿತ್ತು. ಹಿಂದೊಮ್ಮೆ ಮಠದವರು ಅದನ್ನು ಯಾರಿಗಾದರೂ ದಾಟಿಸಿದಂತೆ ತಾನೂ ದಾಟಿಸ್ಬೇಕು ಅಂತ ಯೋಚಿಸಿದರೆ, ಆದರೆ ಯಾರಿಗೆ ಮಾರೋದು? ಸರ್ಕಸ್ ಕಂಪನಿಗಳು ಪಾಪರೆದ್ದೋಗ್ಬಿಟ್ಟಿದ್ವು. ಜಗದ್ಗುರುಗಳೆಲ್ಲ ಅಡ್ಡ ಪಲ್ಲಕ್ಕಿ ಇಲ್ವೇ ಬೆಂಚ್ ಕಾರ್ಗಳಲ್ಲಿ ಓಡ್ತಾ ಓಡಾಡ್ತಾ ಇದ್ದಾರೆ. ಸರ್ಕಾರದ ಬಿಗಿ ಧೋರಣೆ ಮತ್ತು ಲಂಚದ ಕಾಟದಿಂದ ಮರದ ವ್ಯಾಪಾರಿಗಳು ಸುಸ್ತಾಗೋಗಿ ಕಾಡಿಗೆ ಅಟ್ಟಿ ಬಿಡೋಣ ಅಂತ ಅಂದರೆ ಅದು ಊರಿನ ಆನೆ. ಆತನಿಗೆ ಆನೆ ಕುತ್ತಿಗೆಗೆ ಕಟ್ಕೊಂಡಂತಹ ಕಲ್ಲುಗುಂಡಿನಂತೆ ಭಾಸ ಆಗ್ತಾಯಿತ್ತು. ಮುನ್ಸಿಪಲ್ ಮೀಟಿಂಗ್ನಲ್ಲಿ ಗಂಗಾಧರ ನಾಗರಾಜ ಜೊತೆಗೆ ವಿದ್ಯುತ್ ಟೆಲಿಫೋನ್ನವರೆಲ್ಲ ಆನೆ ಮೇಲೆಯೇ ಪುಕಾರುಗಳನ್ನು ದನಿಗೂಡಿಸಿದ್ರು, ಅಂದರೆ ಕಂಪ್ಲೇಂಟನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಈ ಎಲ್ಲ ಕಾರಣದಿಂದ ಕೃಷ್ಣೇಗೌಡನಲ್ಲಿ ಆನೆಯ ಬಗ್ಗೆ ಬೇಸರ ಮೂಡ್ತದೆ. ಮುಂದಿನದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ, ಕಂಬದ ಮೇಲೆ ಯಾರೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ ಅನ್ನುವಂತಹದ್ದು. ಈ ಒಂದು ಪ್ರಸ್ತುತ ವಾಕ್ಯವನ್ನು ಕನ್ನಡದ ಅಗ್ರಮಾನ್ಯ ಗಣ್ಯ ಲೇಖಕ ಶ್ರೀಯುತ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕಿರಗೂರಿನ ಗಯ್ಯಾಳಿಗಳು ಕಥಾ ಸಂಕಲನದ ಕೃಷ್ಣೇಗೌಡನ ಆನೆ ಅನ್ನುವಂತಹ ಒಂದು ನೀಲ್ಗತೆಯಿಂದ ಈ ಒಂದು ಪದ್ಯವನ್ನು ಈ ಒಂದು ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ನುಗ್ಗೇಹಳ್ಳಿ ರಾಮೇಗೌಡರು ಇನ್ನು ಯಾಕೆ ತಮ್ಮ ಫೋನ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜಿಗೆ ಬಂದು ಕೂಗಾಡ್ತಾರೆ. ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು ತಿಪ್ಪಣ್ಣನ ಸೋಮಾರಿತನ ಶಪಿಸ್ತಾ ಲೈನ್ಮನ್ ಶಂಕರಪ್ಪನನ್ನು ಕರ್ಕೊಂಡು ನುಗ್ಗೇಹಳ್ಳಿ ಲೈನ್ ನೋಡ್ತಾ ಹೊರಡ್ತಾರೆ. ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ದಾನೆ. ಕೂಗಿದ್ರೂ ಮಾತಿಲ್ಲ, ಕರೆದ್ರೂ ಮಾತಿಲ್ಲ. ಆಗ ಶಂಕರಪ್ಪ ಶಂಕರಬಾಬುಗೆ ಈ ಮಾತನ್ನು ಹೇಳ್ತಾರೆ. ಶಂಕರಪ್ಪನ ಕಾತರ ಕಳವಳವನ್ನು ಇಲ್ಲಿ ವ್ಯಕ್ತವಾಗಿರುವಂಥದ್ದನ್ನು ನೋಡಬಹುದು. ಕಂಬದೊಳು ಏನೋ ಸೇರಿಕೊಂಡಿದೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ನುಗ್ಗೇಹಳ್ಳಿ ರಾಮೇಗೌಡರು ತಮ್ಮ ಫೋನ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜಿಗೆ ಬಂದು ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು ಅವ್ರ ಮೇಲೆ ಕೂಗಾಡ್ತಾರೆ. ಶಂಕರಪ್ಪನನ್ನು ಕರ್ಕೊಂಡು ನುಗ್ಗೇಹಳ್ಳಿ ಲೈನ್ ನೋಡ್ತಾ ಹೊರಟರು. ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ದಾನೆ. ಕೂಗಿದ್ರೂ ಇಲ್ಲ, ಕರೆದ್ರೂ ಇಲ್ಲ. ಹತ್ತಿ ನೋಡಿ ಜೀವ ಇದ್ದರೆ ಆಸ್ಪತ್ರೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ರಮೇಶ್ ಬಾಬು ಹೇಳ್ದ. ಶಂಕರಪ್ಪ ಕಂಬವನ್ನು ಅರ್ಧ ಹತ್ತಿದ. ಅಷ್ಟು ಅಷ್ಟರಲ್ಲೇ ಅವನ ಕೈ ಕಾಲೆಲ್ಲ ಜುಮ್ಮೆಂದು ಇಡೀ ಜೀವ ನಡುಗದಂತಾಗ್ಬಿಡ್ತದೆ. ಅಯ್ಯಯ್ಯೋ ಅಂತ ಕಿರುಚಿ ಕೆಳಗೆ ಬಿದ್ದು ಎದ್ದು ಬೇಗ ಬೇಗ ಕಂಬದಿಂದ ದೂರ ನಿಂತು ಏನಾಯ್ತೆಂದು ಕೇಳಿದಾಗ ರಮೇಶ್ ಬಾಬುಗೆ ಶಂಕರಪ್ಪ ಮೇಲಿನಂತೆ ಹೇಳ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ, ಟೆಲಿಫೋನ್ ಕಂಬದಲ್ಲಿ ಶಾಕ್ ಬರುವುದು ಸಾಧ್ಯವಿಲ್ಲವಾದ್ದರಿಂದಲೂ ಶಂಕರಪ್ಪನಿಗೆ ಭೂತದರ್ಶನವೇ ಆದಂತಾಯಿತು. ಮುಂದಿನದು, ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಊರನ್ನು ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಲೇಖಕರ ಎಲ್ಲ ಪ್ರಶ್ನೆ ತಕರಾರುಗಳಿಗೂ ಕೂಡ ಮುನ್ಸಿಪಲ್ ಪ್ರೆಸಿಡೆಂಟ್ ಖಾನ್ ಸಾಹೇಬ್ರ ಬಳಿ ರೆಡಿಮೇಡ್ ಉತ್ತರಗಳು ಸಿದ್ಧವಾಗ್ಬಿಟ್ಟಿದ್ವು. ಆದರೂ ಲೇಖಕರು, ಖಾನ್ ಸಾಹೇಬ್ರೆ, ನೀವು ಸಣ್ಣ ಪುಟ್ಟ ವಿಷಯ ಎಲ್ಲ ತೊಗೊಂಡು ಬಂದು ಕೈ ಗಂಟಾಕಿ ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ತಿದ್ದೀರಾ. ಮುನ್ಸಿಪಲ್ ಪ್ರೆಸಿಡೆಂಟಾಗಿ ಊರನ್ನು ಸ್ವಚ್ಛವಾಗಿಡೋದು ನಿಮ್ಮ ಕರ್ತವ್ಯ, ಅದು ಬಿಟ್ಟು ಅದರಿಂದ ಬರುವ ರೋಗಗಳಿಗೆ ಉಚಿತ ಔಷಧಿ ಕೊಡ್ತೀನಿ ಅನ್ನುತ್ತಿದ್ದೀರಿ ಅಂತ ಹೇಳ್ತಾರೆ. ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡೋದಾದರೆ, ಲೇಖಕರ ಕರ್ತವ್ಯವನ್ನು ಎಚ್ಚರಿಸಲು ಬಂದರೆ ಪ್ರೆಸಿಡೆಂಟರು ಸರ್ಕಾರಿ ವ್ಯವಹಾರದ ರೀತಿ ನಿರ್ಭಾವದಲ್ಲಿ ಮಾತನಾಡ್ತಾ ಇದ್ರು ಅನ್ನುವಂಥದ್ದನ್ನು ಇಲ್ಲಿ ನೋಡಬಹುದಾಗಿದೆ. ಇಷ್ಟು ಕೃಷ್ಣೇಗೌಡನ ಆನೆ ಏಳು, ಎಂಟು ಮತ್ತು ಒಂಬತ್ತನೆಯ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೋತ್ತರಗಳಾಗಿತ್ತು. ಧನ್ಯವಾದಗಳು.